ಹಾಯ್ ಕವಿತಾ, ಹೆಂಗದಿ? ಜಯ, ಎಷ್ಟು ದಿನ ಆಗಿತ್ತ ನಿಂಗೆ ನೋಡಿ? ಬಾ ಬಾ ಕುಂದ್ರ. ಹೌದ್ವಾ, ನಿಂಗೆ ನೋಡ್ಬೇಕು ಅನ್ಸಾಕತ್ತಿತ್ತು, ಅದಕ್ಕೆ ಬಂದೆ. ಮತ್ತೇನ ಹೊಸ ಸಮಾಚಾರ? ಹೆಂಗೈತಿ ಗಂಡನ ಮನಿ? ಏನು ಕೇಳ್ತಿ ಬಿಡ, ಅತ್ತೆ ಯಾವತ್ತು ತಾಯಾಗಕ್ಕಾಗಂಗಿಲ್ಲ. ಯಾಕಾರ ಮದುವೆ ಮಾಡ್ಕೊಂಡೆ ಅಂತ ಅನ್ಸಾತೈತಿ, ಎದಕ್ಕಾರ ಇಷ್ಟು ಗಡ್ಬಡಿ ಮಾಡ್ಕೊಂಡು ಮದುವೆ ಮಾಡ್ಕೊಂಡೆ ಅನ್ಸಾತೈತಿ. ಇನ್ನೂ ಚಲೋ ಚಲೋ ಸಂಬಂಧ ಬರ್ತಿದ್ವೋ ಏನೋ ಅಂತ ಅದೇ ಬೇಜಾರು ನೋಡು. ಅಂಥದ್ದೇನಾಗೈತ್ಲೆ, ಮದುವೆ ಆಗಿ ಎರಡು ತಿಂಗಳಾಗಲ್ಲ, ಇನ್ನೂ ಈಗ ಕಿರಿಕಿರಿ ಚಾಲೂ ಆತೀನಿ ಮತ್ತಿದ. ಹೂಲೆಪ್ಪ, ಅತ್ತಿ ಅಲ್ಲಕಿ ಅತ್ತಿ ದೊಡ್ಡ ರಾಕ್ಷಸಿ. ಏನು ಹೇಳಕತ್ತೀನಿ, ನಂಗೆ ನಂಬಕ್ಕಾಗವಲ್ತು. ಯಾಕ, ಏನು ಮಾಡಿದ್ರ? ಅಯ್ಯೋ, ಎಲ್ಲಿಂದ ಚಲೋ ಮಾಡ್ಬೇಕ? ಮದುವೆ ಮೊದ್ಲು ಏನಂದ್ರ ಗೊತ್ತೇನ, ಎಲ್ಲದಕ್ಕೂ ಕೆಲಸ ಇರ್ದಾರ್ರಿ, ಅಡುಗೆ ಅಂತ ನಾವು ಮಾಡ್ಕೋಬೇಕಂತಂದಿದ್ರ. ಈಗ ನೋಡಿದ್ರೆ ಒಂದು ಕೆಲ್ಸಕ್ಕೂ ಕೆಲಸ ಇಲ್ಲ, ಎಲ್ಲಾನು ನಾನೇ ಮಾಡ್ಬೇಕ. ನಮ್ಮ ಅತ್ತಿ ಒಂದು ಕೆಲಸ ಮಾಡಂಗಿಲ್ಲ, ಎಲ್ಲಾನು ನಾನೇ, ಕಸ ನೆಲ ಭಾಂಡೆ ಒಗ್ಯಾಣ ಅಡ್ಗಿ ಎಲ್ಲ ಎಲ್ಲ ನಾನೇ ಮಾಡ್ಬೇಕು. ಅಯ್ಯೋ, ಅದಕ್ಕೂ ನೋಡಿ ಎಷ್ಟು ಸೊರಗು ಬಿಟ್ಟಿ. ಒಂದು ಎರಡು ತಿಂಗಳ ಹಿಂದೆ ಮದುವೆ ಮೊದ್ಲು ಎಷ್ಟು ದಪ್ಪ ಇದ್ದೀನಿ, ನೀನು ಭಾಳ ಸೊರಗು ಬಿಟ್ಟಿ. ಹೂನಯ್ಯವ್ವ, ನಮ್ಮವ್ವಪ್ಪ ಏನು ಅನ್ಕೊಂಡಾರ, ನಾ ಆರಾಮಾಗಿ ಅದಿ ನನ್ನ ಗಂಡನ ಮನ್ಯಾಗ, ಅದಕ್ಕೆ ಫೋನ್ ಹಚ್ಚುವಲ್ಲು ಅಂತ ಅನ್ಕೊಂಡಾರ. ಅವ್ರಿಗೇನು ಗೊತ್ತೈತೆ ನಾ ಇಲ್ಲಿ ಏನು ಕಷ್ಟಪಡತ್ತೀನಂತ. ಹೌದು, ಅವ್ರಿಗೇನು ಹೇಳಕ್ಕೆ ಹೋಗ್ಬೇಡ ಪಾಪ. ಅವ್ರು ಏನು ಅನ್ಕೊಂಡದಾರ, ಹೆಂಗೆ ಅನ್ಕೊಂಡದಾರ ಹಂಗೆ ಅನ್ಕೊಂಡಿರ್ಲಿ. ಸುಮ್ಮನೆ ಅವ್ರ ಮನ್ಸಿಗೆ ಅದಕ್ಕೆ ಬೇಜಾರು ಮಾಡ್ಬೇಕು. ಹ್ಞೂ, ಅದಕ್ಕೆ ನಾನು ಸುಮ್ಮನದೀನಿ. ಹೆಣ್ಮಕ್ಳು ಭಾಳ ಯಾವುದಕ್ಕೂ ಬೇಡ, ಹೆಣ್ಣಾಗಿ ಹುಟ್ಟಬಾರ್ದು ನೋಡು. ಅದು ಖರೆ ಐತ್ಲೆ, ಚಲೋ ಅತ್ತಿ ಬೇ ಪಡ್ಕೋಬೇಕಂದ್ರ ಪುಣ್ಯ ಮಾಡಿರ್ಬೇಕಂತಾರ ಹಿಂದಿನ ಜನ್ಮದಾಗ. ನಾವು ಪುಣ್ಯ ಮಾಡಿ ಬಂದಿಲ್ಲ ಅನ್ನಿಸ್ತೈತಿ. ನಿಂದು ನಂದು ಒಂದಗಳು. ನಿಮ್ಮ ಅತ್ತಿಯರ ಎಲ್ಲ ಮಕ್ಕಳ ಮನ್ಯಾಗ ಒಂದೊಂದು ಎರಡು ಎರಡು ತಿಂಗಳಿದ್ದು ಬರ್ತಾರೆ. ನಮ್ಮ ಅತ್ತಿಗೆ ಒಬ್ಬನ ಮಗ, ವರ್ಷ ಪೂರ್ತಿ ನಮ್ಮ ಅತ್ತಿದು ಕಿರಿಕಿರಿ ಕೇಳ್ಕೊಂತ ನಾ ಇಲ್ಲೇ ಕುಂತಿರ್ಬೇಕು. ನಿನ್ನ ಗಂಡರ ಚಲೋ ಅದಾನಿಲ್ಲ? ಅಯ್ಯೋ, ಅವ್ರ ತಾವಾತ ತಮ್ಮ ಕೆಲಸ ಆತ, ಬೆಳಗ್ಗೆ ಹೋಗ್ಕಾರ ಡ್ಯೂಟಿಗೆ, ಸಂಜೆ ಮುಂದೆ ಬರ್ತಾರ, ಊಟ ಮಾಡ್ತಾರ, ಮಕ್ಕೊಂಡು ಬಿಡ್ತಾರೆ. ಅದಕ್ಕಿಂತ ಜಾಸ್ತಿ ಏನಿಲ್ಲ. ಹೊರಗಡೆ ನಂಗೆ ಕರ್ಕೊಂಡು ಹೋಗಿಲ್ಲ, ಎರಡು ತಿಂಗಳಾದ ಮದುವೆ ಆಗಿ. ಒಂದು ಪಿಕ್ಚರ್ ನೋಡಿಲ್ಲ, ಒಂದು ಮಾಲ್ ಅಡ್ಡಾಡಿಲ್ಲ. ಏನು ಕೇಳ್ತಿ? ನೀ ಕರ್ಕೊಂಡು ಹೋಗಂತ ಹೇಳ್ಬೇಕು. ಗಂಡು ಮಕ್ಳಿಗೇನು ತಿಳಿಯಂಗಿಲ್ಲ, ನಾವು ಹೇಳೋ ಮಟ್ಟ ಅವ್ರಿಗೆ ಏನು ಅರ್ಥ ಆಗಂಗಿಲ್ಲ. ನಾವ ಬಾಯ್ ಬಿಟ್ಟು ಕೇಳಬೇಕು, ಅದನ್ನು ನಾವ ಕೇಳೋಣ. ಏನೇನು ಮತ್ತು ನಿಮ್ಮ ಮಾವರು ಹೆಂಗದಾರ? ಅವ್ರೇನು ತಮ್ಮ ಪಾಡಿಗೆ ಇರ್ತಾರೆ ಬಿಡ. ಅವರಿಗೆ ಟೈಮ್ ಟು ಟೈಮ್ ಚಾ ಊಟ ಕೊಟ್ರಾತ. ಬಟ್ ನಮ್ಮ ಅತ್ತಿನ ನಂಗೆ ಪದೇ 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 ಟಾಂಟ್ ಒಗಿತಿರ್ತಾರೆ. ನಮಗೆ ಆ ಸಂಬಂಧ ಬಂದಿತ್ತು, ಅವರು ಇಷ್ಟು ಕೆ ಜಿ ಬಂಗಾರ ಹಾಕ್ತೀನಿ ಅಂತಂದಿದ್ರು, ಅಷ್ಟು ಕೆ ಜಿ ಬಂಗಾರ ಹಾಕ್ತೀನಿ ಅಂತಂದಿದ್ರು. ನಮ್ಮ ಅವ್ವ ಅಪ್ಪ ಎಷ್ಟು ಒಂದು ಹತ್ತು ತೊಲಿ ಹಾಕ್ಯಾರ ಅಷ್ಟ, ಅವ್ರ ಯೋಗ್ಯತೆ ತಕ್ಕಂತ ಹಾಕ್ಯಾರ. ಅದು ಟಾಂಟ್ ಒಗಿತಿರ್ತಾರೆ, ಕಮ್ಮಿ ಆತನ್ನೋರ್ಗತೆ. ಅಯ್ಯೋ, ಹೆಣ್ಮಕ್ಳದ್ದಿದೆ ಪಾಡ್ ನೋಡು. ತಾಯಿ ಮನ್ಯಾಗೂ ಸುಖ ಇಲ್ಲ, ಅವ್ರು ನಮಗೆ ಮದುವೆ ಮಾಡಿ ಕಳ್ಸೋ ಮಟ್ಟ ಅವ್ರಿಗೆ ಪುರ್ಸತ್ತಿರಂಗಿಲ್ಲ. ಗಂಡನ ಮನೆ ಖುಷಿಯಾಗಿರ್ತೀವಿ ಅಂತ ಅಂದ್ಕೊಂಡ್ರೆ ಇಲ್ಲಿ ಬಂದರು ಅದೇ ಗತಿ. ಎಲ್ಲಿಗೂ ಸೇರ್ತಾರಲ್ಲ ನಾವು. ಹೌದು ಬಿಡ, ಎಲ್ಲ ನಾವು ನಾವು ಪಡ್ಕೊಂಡು ಬಂದಿದ್ದೆ. ಹೋಗ್ಲಿ ಬಿಡ, ಯಾಕೆ ಬೇಜಾರಾಕಿ? ಇದ್ದಿದ್ರಾಗ ಖುಷಿಯಿಂದ ಇರೋದಪ್ಪ, ಏನಂತಿ? ಹೂಲೇ ಅಷ್ಟೆ. ಅದಕ್ಕೆ ನಿನ್ನ ಜೊತೆ ಮಾತಾಡಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಬಿಸಿ ಇದ್ದಿದ್ದಿಲ್ಲ ನೀವು? ಇಲ್ವಾ, ನಾ ಯಾಕೆ ಬಿಸಿ ಇರ್ತೀನಿ? ನನ್ನ ನನಗರ ಏನು, ದಿನ ಪೂರ್ತಿ ಬರೀ ಮನೆ ಕೆಲಸ, ಅದು ಇದು. ಕೆಲ್ಸಕ್ಕೆ ಹೋಗಕ್ಕೆ ಎಲ್ಲಿ ಬಿಡ್ತಾರೆ ನಮ್ಮ ಮನೆಯವ್ರು. ಅದಕ್ಕೆ ನಾ ಫ್ರೀನೇ ಇರ್ತೀನಿ, ನಿಂಗೆ ಯಾವಾಗ ಬೇಕು ಅವಾಗ ಬಾವ, ನಂಗೆ ಏನು ಪ್ರಾಬ್ಲಮ್ ಆಗಂಗಿಲ್ಲ. Thanks ಲೇ, ನೀನೇ ಒಂದು ಧೈರ್ಯ ನೋಡಿ ನನಗೆ. ಅವಾಗ ಅವಾಗ ಬಂದು ಹೋಗಿರ್ತೀನಿ, ನಂಗೂ ಖುಷಿ ಆಕೈತಿ.